Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು, ಈ ಪಾಠದಲ್ಲಿ ಬರುವಂತಹ ಮೊದಲನೇ ಅಭ್ಯಾಸ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಬರುವಂತಹ ಮೂರನೇ ಲೆಕ್ಕವನ್ನು ಸಾಲ್ವ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ, ಸರಿನಾ? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ, ಅರ್ಥ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಭ್ಯಾಸ ಒಂದು ಪಾಯಿಂಟ್ ಒಂದು, ಮೂರನೇ ಪ್ರಶ್ನೆ, ಕೆಳಗಿನ ಪೂರ್ಣಾಂಕಗಳ ಲಸ ಅ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ಇದರಲ್ಲಿ ಏನು ಮಾಡಬೇಕು? ಲಸ ಮತ್ತು ಮಸಗಳನ್ನು ಕಂಡುಹಿಡಿಬೇಕು. ಅದು ಯಾವ ವಿಧಾನದಿಂದ? ಅವಿಭಾಜ್ಯ ಅಪವರ್ತನ. ಅವಿಭಾಜ್ಯ ಅಪವರ್ತನ ಮಾಡಬೇಕು ಅಂದರೆ ನಮಗೇನು ಗೊತ್ತಿರಬೇಕು? ಫಸ್ಟು ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅನ್ನೋದು ಗೊತ್ತಿರಬೇಕು. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೇನು ಅನ್ನೋದು ಗೊತ್ತಿರಬೇಕು. ಅವಿಭಾಜ್ಯ ಸಂಖ್ಯೆ ಅಂದ್ರೇನು ಅಂತಂದರೆ ಯಾವುದಾದ್ರೂ ಒಂದು ಸಂಖ್ಯೆ ಏನಾಗಬೇಕು, ಬರೀ ಎರಡೇ ಮಗ್ಗಿಯಲ್ಲಿ ಬರಬೇಕು. ಫಾರ್ ಎಕ್ಸಾಂಪಲ್ ಎರಡು ಅನ್ನುವಂಥ ಒಂದು ಸಂಖ್ಯೆನ ತೊಗೋತೀನಿ. ಇದು ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತಪ್ಪ? ಒಂದೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಬಿಟ್ಟರೆ ಒಂದೊಂದಲೇ ಮಗ್ಗಿಯಲ್ಲಿ, ಬಿಟ್ಟರೆ ಎರಡು ಒಂದಲೇ ಮಗ್ಗಿಯಲ್ಲಿ, ಸೇಮ್ ಅದೇ ಮಗ್ಗಿಯಲ್ಲಿ ಬರಬೇಕು, ಇಲ್ಲಾಂದರೆ ಒಂದೊಂದಲೇ ಮಗ್ಗಿಯಲ್ಲಿ ಬರಬೇಕು. ಈ ಥರ ಎರಡೇ ಮಗ್ಗಿಯಲ್ಲಿ ಬರುವಂಥ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಅದೇ ಎರಡರಿಂದ ಹೆಚ್ಚು ಮಗ್ಗಿಯಲ್ಲಿ ಬಂದರೆ ಅದನ್ನು ಸಂಯುಕ್ತ ಸಂಖ್ಯೆ ಅಂತ ಹೇಳಿ ಕರಿತೀವಿ, ಓಕೆನಾ? ಹಾಗಾದರೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅಂತ ಫಸ್ಟ್ ಲಿಸ್ಟ್ ಮಾಡ್ಕೋಬೇಕು. ಎರಡು, ಆಮೇಲೆ ಬರುವಂಥದ್ದು ಮೂರು, ನೆಕ್ಸ್ಟು ಐದು, ಆಮೇಲೆ ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಅದಾದಮೇಲೆ ಇಪ್ಪತ್ತೊಂಬತ್ತು. ಈ ಥರ ಸಂಖ್ಯೆಗಳು ಬರ್ತಾ ಹೋಗುತ್ತೆ. ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿ ಇಟ್ಕೋಬೇಕು, ಓಕೆನಾ? ಬೇಕಾದರೆ ಎಲ್ಲ ಸಂಖ್ಯೆಗಳನ್ನು ಚೆಕ್ ಮಾಡಿರಿ. ಈ ಎಲ್ಲ ಸಂಖ್ಯೆಗಳು ಬರೀ ಎರಡೇ ಮಗ್ಗಿಯಲ್ಲಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಐದು ಅಂತ ತೊಗೊಂಡ್ರೆ ಒಂದೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಬಿಟ್ಟರೆ ಐದೊಂದಲೇ ಮಗ್ಗಿ, ಮತ್ತು ಯಾವ ಮಗ್ಗಿಯಲ್ಲೂ ಇದು ಬರಲ್ಲ. ಹದಿನೇಳು ಅಂತ ತೊಗೊಂಡ್ರೆ ಒಂದೊಂದಲೇ ಮಗ್ಗಿ, ಬಿಟ್ಟರೆ ಹದಿನೇಳು ಒಂದಲೇ ಮಗ್ಗಿ, ಮತ್ತು ಯಾವ ಮಗ್ಗಿಯಲ್ಲೂ ಬರಲ್ಲ. ಇಂತಹ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಈ ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು ಒಂದು ಅಪವರ್ತನ ಮಾಡ್ತೀವಲ್ಲ, ಅದನ್ನು ಅವಿಭಾಜ್ಯ ಅಪವರ್ತನ ಅಂತ ಹೇಳಿ ಕರಿತೀವಿ, ಸರಿನಾ? ಇದರ ಮೂಲಕ ನಾವೇನು ಮಾಡಬೇಕು? ಲಸ ಮತ್ತು ಮಸಗಳನ್ನು ಕಂಡುಹಿಡಿಬೇಕು. ಓಕೆ, ಇಲ್ಲಿ ನೋಡಿರಿ, ಮೊದಲನೇ ಕ್ವೆಶನ್ ಏನಂತ ಕೊಟ್ಟಿದ್ದಾರೆ? ಹನ್ನೆರಡು, ಹದಿನೈದು, ಇಪ್ಪತ್ತೊಂದು ಅಂತೇಳಿ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು? ಮೂರೂ ಸಂಖ್ಯೆಗಳನ್ನು ಸಪ್ರೇಟಾಗಿ ಅವಿಭಾಜ್ಯ ಅಪವರ್ತನ ಮಾಡಿಕೊಂಡು ಅದಾದಮೇಲೆ ಲಸ ಮತ್ತು ಮಸಗಳನ್ನು ಕಂಡುಹಿಡಬೇಕು, ಓಕೆನಾ? ಈಗ ಫಸ್ಟ್ ಕೊಟ್ಟಿರೋ ಸಂಖ್ಯೆ ಹನ್ನೆರಡು ಅಲ್ವಾ? ಹನ್ನೆರಡರದ ಅವಿಭಾಜ್ಯ ಅಪವರ್ತನ ಮಾಡೋಣ, ಸರಿ? ಫಸ್ಟ್ ಯಾವತ್ತೂ ಬರುವಂಥ ಸಂಖ್ಯೆ ಯಾವುದು? ಎರಡು. ಆದ್ದರಿಂದ ಫಸ್ಟ್ ಸಂಖ್ಯೆ ಎರಡು ಅನ್ನೋದು ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆ ಎರಡರಿಂದ ಭಾಗ ಆಗುತ್ತಾ ಇಲ್ಲ ಅಂತ ಚೆಕ್ ಮಾಡಬೇಕು, ಸರಿನಾ? ಹನ್ನೆರಡು ಅನ್ನೋದು ಎರಡೊಂದಲೇ ಮಗ್ಗಿಯಲ್ಲಿ ಬರುತ್ತೆ ಅಂದಮೇಲೆ ಎರಡರಿಂದ ಭಾಗ ಆಗುತ್ತಲ್ವಾ? ಹಾಂ, ಎರಡು ಎಷ್ಟಲೇ ಹನ್ನೆರಡು?
ಎರಡು ಆರ್ಲೆ ಎರಡು ಆರ್ಲೆ ಹನ್ನೆರಡು. ಓಕೆನಾ? ಸರಿ, ಮತ್ತೆ ಎರಡು ಮುಗೀತು, ಮೂರೊಂದ್ಲೆಗೆ ಹೋಗಬೇಕು? ಇಲ್ಲ, ಫಸ್ಟು ಎರಡೊಂದಲೇ ಮುಗೀತಾ, ಈಗ ಹೊಸ ಸಂಖ್ಯೆ ಬಂದಿದೆ ಅಂದಮೇಲೆ ಮತ್ತೆ ಎರಡೊಂದ್ಲೆಯಿಂದಾನೇ ನಾವು ಅದನ್ನು ಚೆಕ್ ಮಾಡಬೇಕು. ಫಸ್ಟ್ ಸ್ಟಾರ್ಟಿಂಗಿಂದನೇ ಹೋಗ್ಬೇಕು ಯಾವತ್ತು. ಎರಡು ಮುಗೀತು, ಮೂರು ಮುಗೀತು, ಆಮೇಲೆ ಐದಕ್ಕೆ ಹೋಗ್ಬಿಡು, ಇಲ್ಲ. ಹೊಸ ಸಂಖ್ಯೆ ಇಲ್ಲಿ ಬಂತು ಅಂತ ಅಂದ ತಕ್ಷಣ ಸ್ಟಾರ್ಟಿಂಗಿಂದನೇ ಹೋಗ್ಬೇಕು ನಾವು. ಓಕೆನಾ? ಸರಿ, ಮತ್ತೆ ಎರಡರಿಂದ ಎರಡು ಒಂದ್ಲೆಯಲ್ಲಿ ಆರು ಬರುತ್ತಲ್ವಾ? ಹಾಂ, ಹಾಗಾದರೆ ಭಾಗ ಆಗುತ್ತೆ ಅಂಥೇಳಿ ಎರಡು ಮೂರಲೆ ಆರು ಅಂಥೇಳಿ. ಓಕೆ, ಮತ್ತೆ ಎರಡರಿಂದಾನೇ ಚೆಕ್ ಮಾಡಬೇಕು. ಹೊಸ ಸಂಖ್ಯೆ ಬಂತಲ್ವಾ ಇಲ್ಲಿ? ಹಾಂ, ಎರಡರಂದಲ್ಲಿ ಮೂರು ಬರುತ್ತಾ? ಇಲ್ಲ. ನೆಕ್ಸ್ಟ್ ಬರುವಂಥ ಸಂಖ್ಯೆ ಯಾವುದು? ಮೂರು. ಈಗ ನೆಕ್ಸ್ಟ್ ಮೂರಕ್ಕೆ ಹೋಗ್ಬೋದು ನಾವು. ಮೂರು ಒಂದ್ಲೇಲಿ ಮೂರು ಬರುತ್ತಾ? ಹಾಂ, ಬರುತ್ತೆ. ಮೂರು ಒಂದಲೇ ಮೂರು. ಓಕೆನಾ? ಇದಾದಮೇಲೆ ಹನ್ನೆರಡರದ್ದು ಒಂದು ಬರೋ ತನಕ ಮಾಡಬೇಕು. ಒಂದು ಬಂದಾದಮೇಲೆ ಲೆಕ್ಕ ಇಲ್ಲಿಗೆ ಮುಗೀತೆ. ನೆಕ್ಸ್ಟ್ ಇರೋದು ಯಾವುದು? ಹದಿನೈದು. ಹದಿನೈದರದ್ದು ಸಹಿತ ಏನು ಮಾಡಬೇಕು? ಅವಿಭಾಜ್ಯ ಅಪವರ್ತನವನ್ನು ಮಾಡಬೇಕು. ಫಸ್ಟ್ ನಾವು ಯಾವತ್ತಿದ್ರೂ ಎರಡು ಒಂದ್ಲೆಯಿಂದ ಚೆಕ್ ಮಾಡಬೇಕು. ಎರಡು ಒಂದ್ಲೇಲಿ ಹದಿನೈದು ಬರುತ್ತಾ? ಇಲ್ಲ, ಬರಲ್ಲ ಅಂದಮೇಲೆ ಭಾಗ ಆಗಲ್ಲ. ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದು? ಮೂರು. ಮೂರು ಒಂದ್ಲೇಲಿ ಹದಿನೈದು ಬರುತ್ತಾ? ಹೌದು. ಮೂರು ಎಷ್ಟಲೆ ಹದಿನೈದು? ಮೂರು ಐದಲೆ ಹದಿನೈದು. ಓಕೆನಾ? ಇಲ್ಲಿ ಹೊಸ ಸಂಖ್ಯೆ ಬಂತಲ್ವಾ? ಹೊಸ ಸಂಖ್ಯೆ ಬಂದ ತಕ್ಷಣ ಯಾವುದರಿಂದ ಚೆಕ್ ಮಾಡಬೇಕು? ಎರಡರಿಂದಾನೇ ಚೆಕ್ ಮಾಡಬೇಕು. ಎರಡು ಒಂದ್ಲೇಲಿ ಐದು ಬರುತ್ತಾ? ಇಲ್ಲ. ಹಾಗಾದರೆ ಮುಂದಿನ ಸಂಖ್ಯೆಗೆ ಹೋಗಬೇಕು. ಮೂರೊಂದಲೇ, ಈಗ ಮೂರೊಂದ್ಲೇಲಿ ಐದು ಬರುತ್ತಾ? ಇಲ್ಲ. ಇಲ್ಲೂ ಬರಲ್ಲ ಅಂದಮೇಲೆ ಮತ್ತೆ ಮುಂದಿನ ಸಂಖ್ಯೆಗೆ ಹೋಗಬೇಕು. ಐದೊಂದಲೇ, ಐದೊಂದ್ಲೇಲಿ ಐದು ಬರುತ್ತಲ್ವಾ? ಹಾಂ, ಐದು ಒಂದಲೇ ಐದು. ಓಕೆ, ಎಲ್ಲಿ ತನಕ ಮಾಡಬೇಕು? ಒಂದು ಬರೋ ತನಕ ಮಾಡಬೇಕು. ಬಂತಲ್ವಾ? ಈಗ ಇಲ್ಲಿಗೆ ಲೆಕ್ಕ ಮುಗೀತು. ಈಗ ಮತ್ತೆ ಇರೋ ಸಂಖ್ಯೆ ಮೂರನೇ ಸಂಖ್ಯೆ ಯಾವುದು? ಇಪ್ಪತ್ತ ಒಂದು. ಅದನ್ನು ತೊಗೊಂಡು ಮಾಡಬೇಕು. ಓಕೆ, ಫಸ್ಟ್ ಯಾವುದರಿಂದ ಚೆಕ್ ಮಾಡಬೇಕು? ಎರಡರಿಂದ. ಎರಡು ಒಂದೇಲಿ ಇಪ್ಪತ್ತೊಂದು ಬರುತ್ತಾ? ಇಲ್ಲ. ಎರಡು ಹತ್ತಲೇ ಇಪ್ಪತ್ತು, ಎರಡು ಹನ್ನೊಂದಲೇ ಇಪ್ಪತ್ತೆರಡು. ಮತ್ತೊಂದು ಲಾಜಿಕ್ ಏನಂತಂದರೆ ಡಿವಿಸಿಬಿಲಿಟಿ ರೂಲ್ ಅಂತ ಕರೀತಾರೆ. ಏನಂತಂದರೆ ಬಿಡಿ ಸ್ಥಾನದಲ್ಲಿ ಸಮ ಸಂಖ್ಯೆಗಳಿರಬೇಕು, ಇದ್ದರೆ ಅದು ಎರಡರಿಂದ ಭಾಗ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಇಲ್ಲಿ ಬೆಸ ಸಂಖ್ಯೆ ಇದೆ ಅಲ್ವಾ, ಅದು ಇಪ್ಪತ್ತೊಂದು ಭಾಗ ಆಗೋದಿಲ್ಲ ಅಂಥೇಳಿ ಅರ್ಥ. ಎರಡರಿಂದ ಭಾಗ ಆಗಲ್ಲ ಅಂದರೆ ಎಲ್ಲಿ ಹೋಗಬೇಕು? ಮೂರೊಂದಲೆಯಿಂದ ನೋಡಬೇಕು. ಮೂರೊಂದಲೆಯಲ್ಲಿ ಇಪ್ಪತ್ತೊಂದು ಬರುತ್ತಾ? ಹಾಂ, ಬರುತ್ತೆ. ಮೂರು ಎಷ್ಟಲೇ? ಮೂರು ಏಳಲೆ ಇಪ್ಪತ್ತೊಂದು. ನೆಕ್ಸ್ಟ್ ಮತ್ತೆ ಸ್ಟಾರ್ಟಿಂಗ್ ಹೊಸ ಸಂಖ್ಯೆ ಬಂತಲ್ವ, ಹೊಸ ಸಂಖ್ಯೆ ಬಂದ ತಕ್ಷಣ ಮತ್ತೆ ಸ್ಟಾರ್ಟಿಂಗಿಂದನೇ ಚೆಕ್ ಮಾಡಬೇಕು. ಎರಡು ಒಂದರಲ್ಲಿ ಏಳು ಇಲ್ಲ, ಮೂರೊಂದರಲ್ಲಿ ಏಳು ಇಲ್ಲ, ಐದೊಂದರಲ್ಲಿ ಇಲ್ಲ. ನೆಕ್ಸ್ಟ್ ಬರೋ ಸಂಖ್ಯೆ ಯಾವುದು? ಏಳು. ಏಳು ಒಂದಲೇ ಏಳು. ಒಂದು ಬಂತಲ್ವ, ಒಂದು ಬರೋ ತನಕ ಮಾಡಬೇಕು. ಒಂದು ಬಂತು, ಮುಗೀತು. ಇದಿಷ್ಟು ಆದಮೇಲೆ ಇದು ಅವಿಭಾಜ್ಯ ಅಪವರ್ತನ. ಅವಿಭಾಜ್ಯ ಅಪವರ್ತನವನ್ನು ಕಂಪ್ಲೀಟ್ ಮಾಡಿದ್ವಿ. ನೆಕ್ಸ್ಟು ಲ ಸಾ ಮತ್ತು ಮ ಸಾಗಳನ್ನು ನಾವೇನು ಮಾಡಬೇಕು? ಕಂಡುಹಿಡಿಬೇಕು. ಓಕೆನಾ? ಫಸ್ಟು ಇದನ್ನು ಬರ್ಕೊಳ್ಳೋಣ. ಹನ್ನೆರಡು ಈಕ್ವಲ್ ಟು ಇಲ್ಲಿ ಕೊಟ್ಟಿದ್ದಾರಲ್ವ, ಎರಡು ಗುಣಿಸು ಎರಡು ಗುಣಿಸು ಮೂರು. ಓಕೆ, ನೆಕ್ಸ್ಟ್ ಇರೋದು ಯಾವುದು? ಹದಿನೈದು ಈಕ್ವಲ್ ಟು ಮೂರು ಗುಣಿಸು ಐದು. ಓಕೆನಾ? ನೆಕ್ಸ್ಟ್ ಇರೋದು ಯಾವುದು? ಇಪ್ಪತ್ತೊಂದು ಈಕ್ವಲ್ ಟು ಮೂರು ಗುಣಿಸು ಏಳು. ಇಲ್ಲಿ ಬಂದಿರೋದನ್ನೇ ನಾನು ಇಲ್ಲಿ ಬರ್ಕೋತಾ ಇರೋದು. ಓಕೆನಾ? ಸರಿ, ಇವರು ಲ ಸ ಅ ಮತ್ತು ಮ ಸಗಳನ್ನು ಕಂಡುಹಿಡಿಲಿಕ್ಕೆ ಹೇಳಿದಾರಲ್ವಾ. ಲ ಸ ಅ ಈಕ್ವಲ್ ಟು ಏನು ಮಾಡಬೇಕು ನೋಡ್ರಿ.
ಇಲ್ಲಿ ಎರಡು ಎಷ್ಟು ಸಲ ಬಂದಿದೆ? ಎರಡು ಸಲ. ಇಲ್ಲಿ ಬರಲಿಲ್ಲ ಅಂದರೆ ಝೀರೋ ಸಲ ಬಂದಿದೆ ಅಂತೇಳಿ ಅರ್ಥ ಅಲ್ವಾ? ಇಲ್ಲೂ ಬರಲಿಲ್ಲ ಅಂದರೆ ಝೀರೋ ಸಲ. ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ, ಇಲ್ಲಿ ಎರಡು ಸಲ. ಎಲ್ಲಿ ಜಾಸ್ತಿ ಸಲ ಬಂದಿದೆ? ಎರಡು ಸಲ ಬಂದಿರೋದ್ರಲ್ಲಿ ಜಾಸ್ತಿ ಸಲ ಬಂದಿದೆ ಅಂತೇಳಿ ಅರ್ಥ ಅಲ್ವಾ? ಹಾಗಾಗಿ ಎಲ್ಲ ಜಾಸ್ತಿ ಸಲ ಬಂದಿದೆಯೋ ಅದನ್ನು ಇಲ್ಲಿ ಬರಿಬೇಕು. ಎರಡು ಸಲ ಬಂದಿದೆ ಅಲ್ವಾ, ಅದನ್ನು ಇಲ್ಲಿ ಬರಿತೀನಿ. ಓಕೆನಾ? ಸರಿ. ಇನ್ನು ನೆಕ್ಸ್ಟು ಮೂರು. ಮೂರು ಇಲ್ಲೂ ಒಂದು ಸಲ, ಇಲ್ಲೂ ಒಂದು ಸಲ, ಇಲ್ಲೂ ಒಂದು ಸಲ ಅಂತಂದಮೇಲೆ ಏನು ಒಂದು ಸಲ ಬಂದಿದೆ ಅಲ್ವಾ ಎಲ್ಲ ಕಡೆ, ಅದಕ್ಕೆ ಒಂದು ಸಲ ಬರೆದು ಬಿಡ್ತೀನಿ. ಓಕೆ, ನೆಕ್ಸ್ಟು ಇಲ್ಲಿ ಐದು ಒಂದು ಸಲ, ಇಲ್ಲಿ ಝೀರೋ ಸಲ, ಇಲ್ಲೂ ಝೀರೋ ಸಲ. ಒಂದು ಸಲ ಬಂದಿರೋದು ಜಾಸ್ತಿ ಸಲ ಬಂದಂಗಲ್ವಾ, ಸೊ ಇದನ್ನು ಒಂದು ಸಲ ಬರಿತೀನಿ. ಓಕೆ, ನೆಕ್ಸ್ಟು ಇಲ್ಲಿ ಏಳು ಒಂದು ಸಲ, ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ ಅಂತಂದರೆ ಏನರ್ಥ? ಒಂದು ಸಲ ಬಂದಿರೋದು ಜಾಸ್ತಿ ಅಂತ ಹೇಳಿ ಒಂದು ಇದನ್ನು ಬರಿತೀನಿ. ಸರಿನಾ? ಇನ್ನು ನೆಕ್ಸ್ಟ್ ಏನು ಮಾಡ್ಕೋಬೇಕು? ಇದಿಷ್ಟನ್ನು ನಾವೇನು ಮಾಡಬೇಕು? ಗುಣಾಕಾರ ಮಾಡಬೇಕು. ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಆ ಥರ ಮಾಡ್ಕೋತಾ ಇಲ್ಲಿ ಗುಣಾಕಾರ ಮಾಡಿ ಇಲ್ಲಿ ಉತ್ತರ ಬರುತ್ತಲ್ಲ, ಅದು ಲ ಸ ಅ ಬಂದ ಹಾಗೆ. ಸರಿನಾ? ಏನು ಮಾಡಬೇಕು ನೀವು? ಇದಿಷ್ಟನ್ನು ಗುಣಾಕಾರ ಮಾಡಿ ಇದ್ರ ಉತ್ತರವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಸರಿನಾ? ಓಕೆ, ಲ ಸ ಅ ಕಂಡು ಹಿಡಿದಾಯಿತು. ಈಗ ಮ ಸ ಅವನ್ನು ಕಂಡು ಹಿಡಿಯೋಣ. ಓಕೆನಾ? ಮ ಸ ಅ ಅಂದ್ರೇನು? ಮಹತ್ತಮ ಸಾಮಾನ್ಯ ಅಪವರ್ತನ. ಯಾವ ರೀತಿ ಕಂಡುಹಿಡಬೇಕು ನೋಡ್ರಿ. ಇದನ್ನು ಕಂಡುಹಿಡಿಯೋಕ್ಕೆ ಸಿಂಪಲ್ ವೇ ಇದೆ. ಏನಪ್ಪ ಅಂತ ಕೇಳಿದ್ರೆ ಇಲ್ಲಿ ಯಾವುದು ಜೋಡಿ ಮಾಡಬೇಕು ಅಷ್ಟೇ. ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆಯಾ? ಇಲ್ಲ. ಇಲ್ಲಿ ಎರಡಿದೆಯಾ? ಇಲ್ಲ. ಹಾಗಾದರೆ ಜೋಡಿ ಆಗಲ್ಲ. ಇಲ್ಲಿ ಮೂರಿದೆ, ಇಲ್ಲೂ ಮೂರಿದೆ, ಇಲ್ಲೂ ಮೂರಿದೆ. ಅಂದರೆ ಇದು ಮೂರದ್ದು ಏನಾಗೋಯ್ತು? ಜೋಡಿ ಆಗೋಯ್ತು. ಹೌದಾ? ಹಾಂ, ಈ ಥರ ಗುಂಪು ಮಾಡಿ ಜೋಡಿ ಮಾಡಬೇಕು. ಗುಂಪು ಮಾಡಬೇಕು ನೀವು. ಗುಂಪು ಆಯಿತೋ ಆವಾಗ ಮಸಾದಲ್ಲಿ ಸೇರಿಸಬೇಕು. ಗುಂಪು ಆಗಲಿಲ್ವೋ ಮಸಾದಲ್ಲಿ ಸೇರಿಸ್ಲಿಕ್ಕೆ ಹೋಗಬಾರ್ದು. ಇಲ್ಲಿ ಮೂರದ್ದು ಗುಂಪಾಯ್ತಲ್ವಾ, ಸೊ ಮೂರು ಅಂತ ಹೇಳಿ ಬರುತ್ತೆ. ಇಲ್ಲಿ ಐದು ಇಲ್ಲಷ್ಟೇ ಇದೆ, ಇಲ್ಲಿಲ್ಲ. ಹಾಗಾದರೆ ಗುಂಪಾಗತ್ತಾ? ಇಲ್ಲ, ಜೋಡಿ ಆಗಲ್ಲ. ಇಲ್ಲಿ ಏಳಿದೆ, ಇಲ್ಲಿದೆಯಾ? ಇಲ್ಲ. ಇಲ್ಲಿದೆಯಾ? ಇಲ್ಲ. ಹಾಗಾದರೆ ಜೋಡಿ ಆಗತ್ತಾ? ಇಲ್ಲ. ಮೂರದ್ದು ಮಾತ್ರ ಜೋಡಿ ಆಯಿತು. ಹಾಗಾದರೆ ಮಸ ಏನಾಯಿತು? ಮೂರು ಅಂಥೇಳಿ ಆಯಿತು. ಓಕೆನಾ? ಸರಿ, ಒಂದನೇ ಲೆಕ್ಕ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಈಗ ಎರಡನೇ ಲೆಕ್ಕಕ್ಕೆ ಹೋಗೋಣ. ಏನು ಕೊಟ್ಟಿದ್ದಾರೆ ಎರಡನೇ ಲೆಕ್ಕ? ಹದಿನೇಳು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆನಾ? ಸರಿ, ಫಸ್ಟ್ ಏನು ಮಾಡ್ಕೋಬೇಕು? ಅವಿಭಾಜ್ಯ ಅಪವರ್ತನ. ಹದಿನೇಳರದ್ದು ಅವಿಭಾಜ್ಯ ಅಪವರ್ತನ ಹೇಳಿದ್ದೆ ಅಲ್ವಾ? ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅಂತ ಹೇಳಿ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು. ನೋಡ್ರಿ, ಹದಿನೇಳು ಅನ್ನೋದು ಅವಿಭಾಜ್ಯ ಸಂಖ್ಯೆನ? ಅವಿಭಾಜ್ಯ ಸಂಖ್ಯೆ ಅಂತ ಅಂದಮೇಲೆ ಯಾವ್ಯಾವುದರಿಂದ ಭಾಗ ಆಗುತ್ತೆ ಹೇಳ್ರಿ? ಒಂದರಿಂದ ಬಿಟ್ಟರೆ ಹದಿನೇಳರಿಂದ, ಮತ್ತು ಯಾವ ಮಗ್ಗಲೂ ಬರಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ಹದಿನೇಳು ಅನ್ನೋದು ಬಂದಿದೆಯಲ್ವಾ, ಅದಕ್ಕೆ ಅದನ್ನು ಯಾವುದರಿಂದ ಭಾಗ ಹೊಡಿಬೇಕು? ಹದಿನೇಳು ಒಂದಲೇ ಹದಿನೇಳು. ನೆಕ್ಸ್ಟ್ ಸಂಖ್ಯೆ ಯಾವುದು? ಇಪ್ಪತ್ತ ಮೂರು. ಇಪ್ಪತ್ತ್ಮೂರು ಸಹಿತ ಯಾವ ಸಂಖ್ಯೆ? ಅವಿಭಾಜ್ಯ ಸಂಖ್ಯೆ. ಮೇಲ್ಗಡೆ ಹೇಳಿದ್ದೆ ಅಲ್ವಾ ಫಸ್ಟ್ ಕ್ವಶನಲ್ಲಿ. ಹಾಗಾಗಿ ಯಾವುದರಿಂದ ಭಾಗ ಆಗುತ್ತೆ? ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ಒಂದು ಬರೋ ತನಕ ಮಾಡಬೇಕು. ಒಂದು ಬಂದಾದಮೇಲೆ ಲೆಕ್ಕ ಮುಗೀತು. ನೆಕ್ಸ್ಟ್ ಬರೋದು ಯಾವುದು? ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತು ಸಹಿತ ಯಾವ ಸಂಖ್ಯೆ? ಅವಿಭಾಜ್ಯ ಸಂಖ್ಯೆ. ಆದ್ದರಿಂದ ಇಪ್ಪತ್ತೊಂಬತ್ತರಿಂದ ಮಾತ್ರ ಭಾಗ ಹೋಗುತ್ತೆ. ಓಕೆನಾ? ಸರಿ, ಈಗ ಇದರದ್ದು ಏನು ಮಾಡಬೇಕು? ಲ ಸ ಅವನ್ನು ಮಾಡಬೇಕು. ಓಕೆ, ಅದಕ್ಕೂ ಮುಂಚೆ ಇದನ್ನು ಬರ್ಕೋಬೇಕಲ್ವಾ? ಸರಿ, ಹದಿನೇಳು ಏನಾಗುತ್ತೆ? ಹದ್ ಹದಿನೇಳು ಅಂತಲೇ ಬರುತ್ತೆ. ಇಪ್ಪತ್ತು ಮೂರು ಸಹಿತ ಏನು ಬರುತ್ತೆ? ಇಪ್ಪತ್ತ್ಮೂರು ಅಂತಲೇ ಬರುತ್ತೆ. ಇಪ್ಪತ್ತೊಂಬತ್ತು ಏನು ಬರುತ್ತೆ? ಇಪ್ಪತ್ತೊಂಬತ್ತು ಅಂತಲೇ ಬರುತ್ತೆ. ಓಕೆನಾ? ಈಗ ನಾವೇನು ಮಾಡೋಣ, ಲ ಸ ಅವನ್ನು ಕಂಡುಹಿಡಿಯೋಣ. ಇಲ್ಲಿ ಹದಿನೇಳು ಒಂದು ಸಲ, ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ ಅಂದರೆ ಒಂದು ಸಲ ಬಂದಿರೋದು ಬರಿಬೇಕಾ? ಓಕೆ. ಇಲ್ಲಿ ಇಪ್ಪತ್ತ್ಮೂರು ಒಂದು ಸಲ, ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ ಅಂದರೆ ಎಲ್ಲಿ ಹೈಯೆಸ್ಟ್ ಇದೆ? ಒಂದು ಸಲ ಬಂದಿರೋದ್ರಲ್ಲಿ ಹೈಯೆಸ್ಟು, ಸೊ ಅದನ್ನೇ ಬರಿಬೇಕು. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಇಲ್ಲಿ ಒಂದು ಸಲ, ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ, ಇಲ್ಲಿ ಹೈಯೆಸ್ಟ್ ಇರೋದನ್ನು ಬರಿಬೇಕಲ್ವಾ? ಸೊ ಒಂದು ಸಲ ಬಂದಿರೋದನ್ನು ಬರಿತೀನಿ. ಓಕೆನಾ? ಇದಿಷ್ಟನ್ನು ಗುಣಾಕಾರ ಮಾಡಿದಾಗ ಒಂದು ಒಂದು ಮೂರು ಮೂರು ಒಂಬತ್ತು ಅಂದರೆ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಅಂಥೇಳಿ ಉತ್ತರ ಬರುತ್ತೆ. ಸಾರಿ, ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಅಂಥೇಳಿ ಉತ್ತರ ಬರುತ್ತೆ. ಓಕೆನಾ? ಇಲ್ಲಿ ಮ ಸ ಅ ಅಂತೇಳಿ ನೋಡಬೇಕು. ನೆಕ್ಸ್ಟು ಲ ಸ ಕಂಡುಹಿಡ್ದಾಯ್ತಲ್ವಾ? ಈಗ ಮ ಸ ಅ ಮ ಸವನ್ನು ನೋಡ್ಕೊಳ್ರಿ. ನಾವೇನು ಮಾಡಬೇಕು ಹೇಳಿದ್ದೆ ಮೊದಲನೇ ಲೆಕ್ಕದಲ್ಲಿ, ಗುಂಪು ಮಾಡಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಹದಿನೇಳು ಇದೆ, ಇಲ್ಲೂ ಹದಿನೇಳು ಇಲ್ಲ, ಇಲ್ಲೂ ಹದಿನೇಳು ಇಲ್ಲ, ಹದಿನೇಳರದ್ದು ಗುಂಪಾಗಲಿಲ್ಲ. ಇಲ್ಲಿ ಇಪ್ಪತ್ತ್ಮೂರು ಇದೆ, ಇಲ್ಲಿ ಇಪ್ಪತ್ತ್ಮೂರು ಇದೆಯಾ? ಇಲ್ಲ. ಇಲ್ಲೂ ಇಪ್ಪತ್ತ್ಮೂರು ಇಲ್ಲ. ಹಾಗಾದರೆ ಇದು ಇಪ್ಪತ್ತ್ಮೂರದ್ದು ಗುಂಪಾಗಲಿಲ್ಲ. ಇಲ್ಲಿ ಇಪ್ಪತ್ತೊಂಬತ್ತಿದೆ, ಇಲ್ಲೂ ಇಪ್ಪತ್ತೊಂಬತ್ತಿದೆ, ಇಲ್ಲೂ ಇಪ್ಪತ್ತೊಂಬತ್ತಿದೆ, ಸಾರಿ ಇಲ್ಲೂ ಇಪ್ಪತ್ತೊಂಬತ್ತಿಲ್ಲ, ಇಲ್ಲೂ ಇಪ್ಪತ್ತೊಂಬತ್ತಿಲ್ಲ. ಸೊ ಇಪ್ಪತ್ತೊಂಬತ್ತರದ್ದು ಗುಂಪಾಗಲಿಲ್ಲ ಹೇಳಾಯಿತು. ಓಕೆನಾ? ಹಾಗಾದರೆ ಯಾವುದು ಇಲ್ಲ ಅಂದಮೇಲೆ ಮ ಸ ಏನಾಗುತ್ತೆ? ಗುಂಪೇ ಇಲ್ಲ ಅಲ್ವಾ? ಹಾಗಾದರೆ ಮ ಸ ಯಾವತ್ತೂ ಏನಾಗುತ್ತೆ? ಒಂದು ಅಂತ ಹೇಳಾಗುತ್ತೆ. ಗುಂಪು ಆಗಲಿಲ್ಲ ಅಂತ ಅಂದ ತಕ್ಷಣ ಮ ಸ ಏನಾಯಿತು? ಒಂದು. ಗುಂಪು ಆದರೆ ಅದೇ ಮ ಸ ಆಗಿರುತ್ತೆ. ಓಕೆನಾ? ಸರಿ, ಇನ್ನು ಮೂರನೇ ಲೆಕ್ಕ ಯಾವುದು ಅಂತ ನೋಡೋಣ ಬರ್ರಿ. ಮೂರನೇ ಲೆಕ್ಕ ನೋಡ್ರಿ, ಅವ್ರು ಕೊಟ್ಟಿರುವಂತಹದ್ದು ಎಂಟು, ಒಂಬತ್ತು ಮತ್ತು ಇಪ್ಪತ್ತ ಐದು ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆನಾ? ಫಸ್ಟ್ ಏನು ಮಾಡಬೇಕು ಹೇಳ್ರಿ, ನಾವು ಅವಿಭಾಜ್ಯ ಅಪವರ್ತನವನ್ನು ಮಾಡಬೇಕು. ಓಕೆನಾ? ಎಂಟರದ್ದು ಅವಿಭಾಜ್ಯ ಅಪವರ್ತನ ಮಾಡೋಣ. ಫಸ್ಟು ಎರಡರಿಂದ ಚೆಕ್ ಮಾಡಬೇಕು, ಎರಡು ನಾಲ್ಕಲೇ ಎಂಟು. ಮತ್ತೆ ಹೊಸದಾಗಿಂದ ಎರಡರಿಂದನೇ ಚೆಕ್ ಮಾಡಬೇಕಲ್ವಾ? ಎರಡು ಎರಡಲೇ ನಾಲ್ಕು. ಮತ್ತೆ ಎರಡರಿಂದನೇ ಚೆಕ್ ಮಾಡಬೇಕು, ಎರಡು ಒಂದಲೇ ಎರಡು. ಓಕೆನಾ? ನೆಕ್ಸ್ಟು ಒಂಬತ್ತು. ಓಕೆ, ಫಸ್ಟ್ ಎರಡರಿಂದ ಚೆಕ್ ಮಾಡಬೇಕು. ಎರಡು ಒಂದಲೇ ಒಂಬತ್ತು ಬರ್ತಾ ಇದೆಯಾ? ಇಲ್ಲ. ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದಾಗಿತ್ತು? ಮೂರು. ಎರಡು ಎರಡು ಒಂದಿಂದ ಹೋಗ್ತಾ ಇಲ್ಲ, ಮೂರು ಒಂದರಿಂದ ಹೋಗ್ತಾ ಇದೆ. ಮೂರು ಮೂರಲೆ ಒಂಬತ್ತು. ಮತ್ತೆ ಎರಡರಿಂದನೇ ಚೆಕ್ ಮಾಡಬೇಕು, ಹೊಸ ಸಂಖ್ಯೆ ಬಂತಲ್ವಾ? ಎರಡರಿಂದ ಭಾಗ ಹೋಯ್ತಾ? ಇಲ್ಲ. ನೆಕ್ಸ್ಟ್ ಇರೋದು ಯಾವುದು? ಮೂರು. ಮೂರು ಒಂದಲೇ ಮೂರು. ಕನ್ಫ್ಯೂಸ್ ಆಗಬೇಡ್ರಿ, ಇಲ್ಲಿ ಬರೀತೀನಿ ನೋಡ್ರಿ. ಎರಡು ಮೂರು ಐದು ಏಳು ಹನ್ನೊಂದು ಹದಿಮೂರು ಹದಿನೇಳು ಈ ಥರ ಮುಂದೆ ಹೋಗ್ತಾ ಹೋಗುತ್ತೆ. ಇಲ್ಲಿ ಕನ್ಫ್ಯೂಸ್ ಆಗಬೇಡ್ರಿ. ಫಸ್ಟ್ ಎರಡರಿಂದ ಚೆಕ್ ಮಾಡಬೇಕು, ಎರಡರಿಂದ ಭಾಗ ಆಗಲಿಲ್ಲ ಅಂತ ಅಂದಮೇಲೆ ಮೂರರಿಂದ ಚೆಕ್ ಮಾಡಬೇಕು. ಓಕೆನಾ? ಸರಿ, ಇಲ್ಲಿ ಒಂದು ಬರೋ ತನಕ ಮಾಡಬೇಕು, ಮಾಡಿದ್ದೀನಿ. ನೆಕ್ಸ್ಟ್ ಬರೋದು ಇಪ್ಪತ್ತೈದು. ಓಕೆನಾ? ಎರಡು ಒಂದರಲ್ಲಿ ಇಪ್ಪತ್ತೈದು ಬರುತ್ತಾ? ಇಲ್ಲ. ಯಾಕೆ ಹೇಳ್ರಿ, ಬಿಡಿ ಸ್ಥಾನದಲ್ಲಿ ಏನಿದೆ? ಬೆಸ ಸಂಖ್ಯೆ ಇದೆ. ಸಮ ಸಂಖ್ಯೆ ಇದ್ದರೆ ಮಾತ್ರ ಎರಡರಿಂದ ಹೋಗುತ್ತೆ. ನೆಕ್ಸ್ಟು ಮೂರರಿಂದ ನೋಡಿರಿ, ಮೂರು ಒಂದರಲ್ಲಿ ಇಪ್ಪತ್ತೈದು ಬರುತ್ತಾ? ಇಲ್ಲ. ನೆಕ್ಸ್ಟ್ ಬರೋದು ಯಾವುದು? ಐದು. ಐದು ಒಂದರಲ್ಲಿ ಇಪ್ಪತ್ತೈದು ಬರುತ್ತಾ? ಹಾಂ ಬರುತ್ತೆ. ಎಷ್ಟು? ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಮತ್ತು ಎರಡು ಒಂದರಲ್ಲಿ ಐದು ಬರುತ್ತಾ? ಇಲ್ಲ. ಮೂರು ಒಂದರಲ್ಲಿ ಐದು? ಇಲ್ಲ. ಐದು ಒಂದರಲ್ಲಿ ಐದು? ಹಾಂ ಬರುತ್ತೆ. ಐದು ಒಂದಲೇ ಐದು. ಒಂದು ಬರೋ ತನಕ ಮಾಡಬೇಕು, ಇಲ್ಲಿ ಮಾಡಿದ್ದೀನಿ. ಓಕೆನಾ? ಸರಿ.
ಈಗ ನೆಕ್ಸ್ಟ್ ಏನು ಮಾಡ್ಕೋಬೇಕು? ಎಂಟು ಈಕ್ವಲ್ ಟು ಎರಡು ಗುಣಿಸು ಎರಡು ಗುಣಿಸು ಎರಡು. ನೆಕ್ಸ್ಟು ಒಂಬತ್ತು ಈಕ್ವಲ್ ಟು ಮೂರು ಗುಣಿಸು ಮೂರು. ನೆಕ್ಸ್ಟ್ ಇರೋದು ಯಾವುದು? ಇಪ್ಪತ್ತೈದು ಈಕ್ವಲ್ ಟು ಐದು ಗುಣಿಸು ಐದು ಅಂಥೇಳಿ. ಓಕೆ, ಸರಿ. ಈಗ ಲ ಸ ಅವನ್ನು ಕಂಡುಹಿಡಿಬೇಕು. ಎಲ್ಲಿ ಜಾಸ್ತಿ ಸಲ ಬಂದಿರುತ್ತೋ ಅದನ್ನು ಬರಿಬೇಕು. ಇಲ್ಲಿ ಎರಡು ಮೂರು ಸಲ ಬಂದಿದೆ, ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ ಅಂತಂದರೆ ಎಷ್ಟು ಸಲ ಬಂದಿರೋದು ಬರಿಬೇಕು? ಮೂರು ಸಲ. ಎರಡು ಗುಣಿಸು ಎರಡು ಗುಣಿಸು ಎರಡು. ಓಕೆನಾ? ನೆಕ್ಸ್ಟ್ ಇಲ್ಲಿ ಮೂರು ಎಷ್ಟು ಸಲ ಬಂದಿದೆ? ಎರಡು ಸಲ ಬಂದಿದೆ. ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ. ಎಲ್ಲಿ ಜಾಸ್ತಿ ಸಲ ಬಂದಿದೆ? ಇಲ್ಲೇ ಅಲ್ವಾ? ಅದನ್ನು ಅಷ್ಟದನ್ನು ಬರಿಬೇಕು. ಓಕೆನಾ? ನೆಕ್ಸ್ಟು ಇಲ್ಲಿ ಎರಡು ಸಲ ಬಂದಿದೆ, ಇಲ್ಲಿ ಝೀರೋ ಸಲ, ಇಲ್ಲಿ ಝೀರೋ ಸಲ ಅಂತಂದರೆ ಎಲ್ಲಿ ಜಾಸ್ತಿ ಸಲ ಬಂದಿದೆ ಅದನ್ನು ಬರಿಬೇಕಲ್ವಾ? ಓಕೆ, ನೆಕ್ಸ್ಟು ಇದಿಷ್ಟನ್ನು ಗುಣಾಕಾರ ಮಾಡಬೇಕು. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಓಕೆನಾ? ನೆಕ್ಸ್ಟು ಮೂರು ಮೂರಲೆ ಒಂಬತ್ತು, ಐದೈದಲೆ ಇಪ್ಪತ್ತೈದು. ಓಕೆ, ಇಲ್ಲಿ ಡೈರೆಕ್ಟಾಗಿ ಮಾಡಿದ್ರೆ ಕನ್ಫ್ಯೂಸ್ ಆಗುತ್ತೆ ಅಂಥೇಳಿ ಎರಡು ಗುಣಿಸು ಎರಡು ಗುಣಿಸು ಫಸ್ಟ್ ಎರಡನ್ನು ಗುಣಾಕಾರ ಮಾಡಿದೆ, ಆಮೇಲೆ ಮೂರು ಮಾಡಿಕೊಂಡೆ, ಆಮೇಲೆ ಐದು ಮಾಡಿಕೊಂಡೆ. ಓಕೆನಾ? ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಮೂರು ಮೂರಲೆ ಒಂಬತ್ತು, ಐದೈದಲೆ ಇಪ್ಪತ್ತೈದು. ಈಗ ಇದು ಮೂರನ್ನು ಮತ್ತೆ ಗುಣಿಸಿದಾಗ ಉತ್ತರ ಒಂದು ಸಾವಿರದ ಎಂಟುನೂರು ಅಂಥೇಳಿ ಬರುತ್ತೆ. ನಾ ಇದನ್ನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಓಕೆನಾ? ಅದಕ್ಕೋಸ್ಕರ ಇಲ್ಲಿ ಡೈರೆಕ್ಟಾಗಿ ಬರೀತಾ ಇದ್ದೀನಿ, ನೀವು ಗುಣಾಕಾರ ಮಾಡಿಕೊಂಡು ಬರಿಬೇಕಾಗತ್ತೆ. ಓಕೆ, ಸರಿ. ಈಗ ಲ ಸ ಕಂಡು ಹಿಡ್ದಾಯಿತು. ನೆಕ್ಸ್ಟ್ ಬರೋದು ಯಾವುದು? ಮ ಸ ಅ. ಮ ಸ ಅ ಅಂದರೆ ಏನು ಹೇಳಿದ್ದೆ? ಗುಂಪನ್ನು ಮಾಡಿರಿ ಅಂತೇಳಿ ಹೇಳಿದ್ದೆ. ಇಲ್ಲಿ ಎರಡಿದೆ, ಇಲ್ಲಿ ಎಲ್ಲೂ ಎರಡಿಲ್ಲ, ಇಲ್ಲೂ ಎರಡಿಲ್ಲ, ಸೊ ಗುಂಪಾಗಲ್ಲ. ಇಲ್ಲಿ ಮೂರಿದೆ, ಇಲ್ಲೆಲ್ಲೂ ಮೂರಿಲ್ಲ, ಇಲ್ಲೆಲ್ಲೂ ಮೂರಿಲ್ಲ, ಗುಂಪಾಗಲ್ಲ. ಇಲ್ಲಿ ಐದಿದೆ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಗುಂಪಾಗುತ್ತಾ? ಇಲ್ಲ. ಗುಂಪು ಆಗ್ತಿಲ್ಲ ಅಂತ ಅಂದಮೇಲೆ ಮ ಸ ಅ ಏನಾಗುತ್ತೆ ಅಂತ ಹೇಳಿದ್ದೆ? ಒಂದು ಅಂತೇಳಿ ಹೇಳಿದ್ದೆ. ಸರಿನಾ? ಓಕೆ, ಇಲ್ಲಿ ನಿಮ್ಮ ಮೂರನೇ ಪ್ರಶ್ನೆಯಲ್ಲಿ ಮೂರು ಲೆಕ್ಕಗಳನ್ನು ಕೊಟ್ಟಿದ್ದರು. ಇಲ್ಲಿಗೆ ಈ ಲೆಕ್ಕವನ್ನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ, ವಿಡಿಯೋ ವಿಡಿಯೋನ ಕೊನೆವರೆಗೂ ನೀವೇನಾದರೂ ನೋಡಿದಿದ್ದರೆ, ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಏನೇ ಡೌಟ್ ಇದ್ದರೂ ಸಹಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.